ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋ ಕನ್ನಡ ಭಾಷೆಗೆ ಸಂಬಂಧಿಸಿದಲ್ಲ, ನಮ್ಮ ನಲುಮೆಯ ಕನ್ನಡ ನಾಡಿಗೆ ಸಂಬಂಧಿಸಿರುವುದು. ಕನ್ನಡ ನಾಡಿನ ನೆಲ ಜಲಗಳು ಸಹ ಕನ್ನಡ ಭಾಷೆಯಷ್ಟೇ ಪ್ರಾಮುಖ್ಯ ಎಂಬುದರಲ್ಲಿ ಸಂಶಯವಿಲ್ಲ. ಹಾಗಾಗಿಯೇ ಕನ್ನಡ ನಾಡಿನ ಅಪರೂಪದ ಜಿಲ್ಲೆಯನ್ನು ಉಳಿಸಿಕೊಳ್ಳುವುದು ಸಹ ನಮ್ಮ ಆದ್ಯ ಕರ್ತವ್ಯ. ಹೌದು, ನಾನು ಮಾತನಾಡುತ್ತಿರುವುದು ಉತ್ತರ ಕನ್ನಡದ ಬಗ್ಗೆ. ಈ ಹಿಂದೆಯೇ ವಿಡಿಯೋ ಒಂದರಲ್ಲಿ ಉತ್ತರ ಕನ್ನಡದ ಪ್ರಕೃತಿ ಸೌಂದರ್ಯದ ಬಗ್ಗೆ ತಿಳಿಸಿದ್ದೆ. ಆದರೆ ಆ ಜಿಲ್ಲೆಯ ಪ್ರಕೃತಿ ಮತ್ತು ಜೀವಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸುವುದು ಸಹ ಅಷ್ಟೇ ಮುಖ್ಯ ಎಂದೆನಿಸುತ್ತದೆ. ಅದೇನೋ ಗೊತ್ತಿಲ್ಲ, ನಮ್ಮ ರಾಜ್ಯ ಮತ್ತು ರಾಷ್ಟ್ರೀಯ ರಾಜಕಾರಣಿಗಳು ಅಭಿವೃದ್ಧಿ ಎಂದರೆ ಪ್ರಕೃತಿಯನ್ನು ಹಾಳು ಮಾಡುವುದು ಎಂದು ತಿಳಿದುಕೊಂಡಂತಿದೆ. ದೇಶದ ಶಕ್ತಿ ಸ್ವಾವಲಂಬನೆಗಾಗಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಸಂರಕ್ಷಿತಾರಣ್ಯದ ನಟ್ಟ ನಡುವೆ ಅಣುವಿದ್ಯುತ್ ಸ್ಥಾವರವೊಂದನ್ನು ಪ್ರಾರಂಭಿಸಿದ್ದಾರೆ. ದೇಶದ ಭದ್ರತೆಯ ಸಲುವಾಗಿ ಜಗತ್ತಿನ ಎರಡನೇ ಅತಿ ದೊಡ್ಡದ ನೌಕಾನೆಲೆಯೊಂದನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲೇ ನಿರ್ಮಿಸಿದ್ದಾರೆ. ಇವೆಲ್ಲ ದೇಶದ ಆಧುನಿಕತೆಯ ಅಭಿವೃದ್ಧಿಗೆ ಸಹಕಾರಿ ಎಂಬುದರಲ್ಲಿ ಸಂಶಯವಿಲ್ಲ. ಆದರೆ ಅದಕ್ಕೆ ನಾವು ತೆತ್ತದ್ದಾದರೂ ಏನು? ಅತ್ಯಮೂಲ್ಯವಾದ ಪ್ರಕೃತಿಯನ್ನು, ಪ್ರಾಣಿ ಪಕ್ಷಿ ಮತ್ತು ಮನುಷ್ಯ ಜೀವ ನೆಲೆಯನ್ನು. ಇಷ್ಟಕ್ಕೆ ನಿಂತಿಲ್ಲ ನಮ್ಮ ಧೂರ್ತ ರಾಜಕಾರಣಿಗಳ ಅತಿಯಾಸೆ ಮತ್ತು ಪ್ರಕೃತಿಯನ್ನು ನಾಶ ಮಾಡುವ ಕಾರ್ಯ. ಎರಡು ಲಕ್ಷಕ್ಕೂ ಅಧಿಕ ಮರಗಳನ್ನು ಕಡಿದು ಅಂಕೋಲಾ ಹುಬ್ಬಳ್ಳಿಗೆ ರೈಲು ಮಾರ್ಗವನ್ನು ನಿರ್ಮಿಸುವ ಕುತಂತ್ರ ನಡೆಸುತ್ತಿದ್ದಾರೆ. ಈಗಿರುವ ರಾಷ್ಟ್ರೀಯ ಹೆದ್ದಾರಿಯನ್ನೇ ಅಭಿವೃದ್ಧಿ ಮಾಡುವ ಯೋಗ್ಯತೆ ಅವರಿಗಿಲ್ಲ. ಹುಟ್ಟಿದಾಗಿನಿಂದ ಸರಿಯಾಗಿ ಎರಡು ಮರಗಳನ್ನು ನೆಟ್ಟು ಪೋಷಿಸದ ಇವರಿಗೆ ಎರಡು ಲಕ್ಷ ಮರ ಕಡಿಯುವ ನೈತಿಕತೆಯಾದರೂ ಇದೆಯೇ? ಅಂಕೋಲಾದಲ್ಲಿ ಇನ್ನೊಂದು ಬಂದರನ್ನು ನಿರ್ಮಿಸುವ ಇನ್ನೊಂದು ಕಾರ್ಯ. ಯಾಕೆ ಈಗಿರುವ ಬಂದರುಗಳನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲವೇ? ಮ್ಯಾಂಗನೀಸ್ ಅದಿರನ್ನು ರಫ್ತು ಮಾಡುವಾಗಿನ ದಶಕಗಳ ಹಿಂದಿನ ನೋವನ್ನು ಕಣ್ಣಾರೆ ಕಂಡವರಿಗಷ್ಟೇ ಗೊತ್ತು ಈ ಯೋಜನೆಯಿಂದ ಅಲ್ಲಿ ಜನಜೀವನಕ್ಕೆ ಎಂಥ ಪರಿಣಾಮ ಎಂದು. ಇಂದು ಅದೇ ಜಾಗದಲ್ಲಿ I R B ಎಂಬ ಮಹಾಕಂಪನಿಯೊಂದು ಕಾರ್ಯನಿರ್ವಹಿಸುತ್ತಿದೆ. ಅಷ್ಟಕ್ಕೆ ನಿಂತಿತೆ ಇದೀಗ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ. ಶರಾವತಿ ಕಣಿವೆಯಲ್ಲಿ ಹದಿನಾರರಿಂದ ಇಪ್ಪತ್ತು ಸಾವಿರ ಮರಗಳನ್ನು ಕಡಿದು ಭೂಮಿಯಂತರ್ಗತ ಸುರಂಗಗಳನ್ನು ಪಶ್ಚಿಮ ಘಟ್ಟದಲ್ಲಿ ಕೊರೆದು ಅವನತಿಯಂಚಿನಲ್ಲಿರುವ ಸಿಂಗಳಿಕಗಳನ್ನು, ಪಶ್ಚಿಮ ಘಟ್ಟಗಳನ್ನು ಮತ್ತು ಶರಾವತಿಯನ್ನು ಕೊಲ್ಲುವ ಪೂರ್ವ ನಿಯೋಜಿತ ಯೋಜನೆ. ಹೋರಾಟವೇನೋ ಸಾಗುತ್ತಿದೆ. ಹೋರಾಟಗಳ ನಡುವೆ ಹಿಂದಿನ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿವೆ. ಇನ್ನು ಪ್ರಕೃತಿಯನ್ನರಿಯದ ಈ ಧೂರ್ತರು ಯೋಚಿಸುತ್ತಿರುವ ಯೋಜನೆಗಳಿಗೆ ಕೊನೆಯಾದರೂ ಯಾವಾಗ? ಹಾಗೇನಾದರೂ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಬೇಕೆಂಬುದೇ ನಿಮ್ಮ ಉದ್ದೇಶವಾಗಿದ್ದರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿರ್ಮಿಸಿ. ತುರ್ತು ಪರಿಸ್ಥಿತಿಯಿಂದ ಸಾಯುತ್ತಿರುವ ಜನರ ಸಂಖ್ಯೆಯಾದರೂ ಕಡಿಮೆಯಾದೀತು. ಇಲ್ಲವೇ ತೆಪ್ಪಗೆ ನಿಮ್ಮ ಬರಡು ಭೂಮಿಗಳಲ್ಲಿ ಕುಳಿತುಕೊಳ್ಳಿ. ಉತ್ಕೃಷ್ಟವಾದ ನಮ್ಮ ಜಿಲ್ಲೆಗೆ ನಿಮ್ಮ ಅಗತ್ಯವೇನೂ ಇಲ್ಲ. ಪ್ರಕೃತಿಯನ್ನು ಅದರ ಪಾಡಿಗೆ ಬಿಟ್ಟು ಬಿಡಿ. ಸಹಸ್ರಮಾನಗಳಿಂದ ಸಕಲ ಚರಾಚರಗಳನ್ನು ಪೊರೆದಿರುವ ಪ್ರಕೃತಿಗೆ ಇಂದು ನಿಮ್ಮ ಅವಶ್ಯಕತೆಯಂತೂ ಇಲ್ಲವೇ ಇಲ್ಲ. ಅದು ಚಿರಸ್ಥಾಯಿ. ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಧನ್ಯವಾದಗಳು.